ಇವರೆಲ್ಲ ನಮ್ಮ ಹಳ್ಳಿ ಹೆಣ್ಮಕ್ಳು, ಇವ್ರಿಗೆ ಏನೂ ಗೊತ್ತಾಗಲ್ಲ. ಮನೆ ಗರ್ಭಿಣಿ ಇದ್ದವ್ರಿಗೂ ಇಂಥ ಮಕ್ಕಳಿಗೆ. ಆಮೇಲೆ ಇಲ್ಲಿ ಯಾವುದೇ ರೀತಿಯಿಂದ ಒಂದು ವರ್ಷದಿಂದ ನಮ್ಮ ಒಂದು ಅಂಗನವಾಡಿ ಬರ್ತಕ್ಕಂಥ ಮಕ್ಕಳು ಏನಪ್ಪಾ ಅಂದ್ರೆ ಟೋಟಲ್ ಆಗಿ ಅಂಗನವಾಡಿಯಲ್ಲಿ ಐವತ್ತು ಮಕ್ಕಳಿದಾವಂತ. ಐವತ್ತು ಮಕ್ಕಳಲ್ಲಿ ಯಾವುದೇ ರೀತಿಯಿಂದ ಮಕ್ಕಳಿಗೆ ಏನಪ್ಪಾ ಅಂದ್ರೆ ಕುಂತಿ ಒಂದು ಬೋಧನೆ ಶಿಕ್ಷಣ ನೀಡ್ತಾ ಇಲ್ಲ. ಇವತ್ತೇನಪ್ಪ ಅಂದ್ರೆ ಯಾವುದೇ ರೀತಿಯಿಂದ ಅವ್ರು ಏನು ಬರ್ತಾರಂತ ಇಟ್ಟು ಯಾವುದೇ ಒಂದು ಮಾಲ್ ಒಂದು ಸ್ವಲ್ಪ ಸ್ವಲ್ಪ ಕೊಡ್ತಾರಂತ, ಅವ್ರವ್ರು ಲಾಕ್ ಮಾಡ್ಕೊಂಡು ಹೋಗ್ತಾರಂತ. ಇವತ್ತು ಅಂಗನವಾಡಿ ಕೇಂದ್ರ ಆಗಿರೋದು ಎದಕ್ಕಂದ್ರ ಇವತ್ತು ಬಾಲಾಡಿ ಮಕ್ಕಳು ಇವತ್ತು ಏನಾದ್ರೂ ತಿಳುವಳಿಕೆ ಬರಲ್ಲ ಅಂತೇಳಿ ಇವತ್ತು ಸುಮಾರು ಇವರಿಗೆ ಹನ್ನೆರಡು ಹದಿಮೂರು ಸಾವಿರ ರೂಪಾಯಿ, ಹನ್ನೊಂದು ಸಾವಿರ ರೂಪಾಯಿ ಪೇಮೆಂಟ್ ಇದೆ ತಿಂಗಳ. ಆ ಪೇಮೆಂಟ್ ತೊಗೊಂಡ್ ಕೇಸಿಂದು ಇವ್ರು ನಿರ್ಲಕ್ಷ್ಯ ವಹಿಸ್ಕೊಂಡು ಇವತ್ತು ನಿರ್ಲಕ್ಷ್ಯ ವಹಿಸ್ಕೊಂಡು ಇಲ್ಲಿ ಒಂದು ಎಸ್ ಸಿ ಓಣಿ ಇದೆ, ನಾವು ಎಸ್ ಸಿ ಮಕ್ಕಳಿಗೆ ಕರೆದ್ರೆ ನಮಗೆ ಇಜ್ಜತ್ ಹೋಗುತ್ತೆ ಹೋಗುತ್ತೆ ನಾವೇನು ಮಾಡೋದು ಅಂತ ಅವ್ರು ಯಾವುದೇ ರೀತಿಯಿಂದ ಮಕ್ಕಳಿಗೆ ಕರಿಲಾರ್ದಂಗೆ ಒಂದೆರಡು ಮ- ಒಂದೆರಡು ಬಂದಂಥ ಸಾಮಾನ್ಯಗಳು ಏನಪ್ಪ ಅಂದ್ರೆ ದೂರಿಂದ ಕೊಟ್ಟ ಕೇಸಿಂದ ಅವರಿಗೆ ಕಳಿಸಿರ್ತಕ್ಕಂಥ ವಿಷಯವಾಗಿದೆ. ನೋಡ್ತಾ ಇದ್ದೀರಿ, ಇದ್ರ ಸಂಬಂಧಪಟ್ಟ ಅಧಿಕಾರಿಗಳು ಸಿ ಡಿ ಪಿ ಆಗಿರ್ಬೋದು, ಇವತ್ತು ಸೂಪರ್ವೈಸರ್ ಆಗಿರ್ಬೋದು, ನೀವು ಏನು ಕಣ್ಣು ಮುಚ್ಕೊಂಡು ಕುಂತು ಇದು ಕೆಲಸ ಮಾಡ್ತಾ ಇದ್ದೀರಿ? ಹಾ, ನಿಮಗೆ ಎಷ್ಟು ಕಮಿಷನ್ ಕೊಡ್ತಾ ಇದ್ದಾರೆ ಇವರು? ಹಾ, ನೀವೇನು ಸಂಬಳಕ್ಕಿಂತ ಗಿಂಬಳ ಮ್ಯಾಗ ಮೆರಿತಾ ಇದ್ದೀರಾ, ಏನು ಮಾಡ್ತಾ ಮಾಡ್ತಾ ಇದ್ದೀರಾ ಅನ್ನೋದೇ ಅರ್ಥ ಆಯ್ತಲ್ಲ. ಇವತ್ತು ನಮ್ಮ ಗರೀಬರ ಮಕ್ಕಳಿಗೆ ಇಷ್ಟೊಂದು ಗೌರ್ಮೆಂಟ್ ಸೌಲಭ್ಯ ಕೊಡ್ಲಕ್ಕಾಗೂ ನೀವು ಸಂಬಂಧಪಟ್ಟ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸ್ಕೊಂಡು ನಮ್ಮ ಗರೀಬರಿಗೆ ಹೊಟ್ಟೆ ಮ್ಯಾಗ ಹೊಡಿತಕ್ಕಂಥ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ ಅಂತ ನಾನು ನೇರವಾಗಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ನೋಡಿ, ಸುಮಾರು ಒಂದು ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಇದು ಇಷ್ಟು ಹೊರಗಡೆ ಇದೆ, ಇನ್ನೂ ಹೊರಗಡೆ ಇದೆ, ಇದ್ರ ಡಬಲ್. ನೀವು ಬನ್ನಿ ತೋರಿಸ್ತೀನಿ ಬೇಕಾದ್ರೆ. ಹೊರಗಡೆ ಇದೆ. ಒಂದು ವರ್ಷ ಹಿಡಿದು ರೂಮ್ ಬಂದಾಗಿದೆ. ಒಂದು ವರ್ಷ ಹಿಡಿದು ಇವ್ರು ಏನಿಲ್ಲ, ಬರೀ ಮ- ಬರ್ತಾರ, ಏನಾದ್ರೂ ಸುಮ್ಮನೆ ಹೆಸರಿಗೆ ಬಂದು ಜಿ ಪಿ ಎಸ್ ಫೋಟೋ ಹಾಕ್ತಾರಂತ. ಇವರೇ ನೇರವಾಗಿ ಹೇಳ್ತಾರೆ. ಈಗ ನಾನು ಕೇಳಿದ್ರೆ ಒಂದ್ ವರ್ಷ ಐತ್ರಿ ನನ್ನ ಮಕ್ಕಳಿಗೆ ಊಟ ಮಾಡಲ್ಲ ಅಂತ. ಇವ್ರು ಒಂದು ಜಾತಿವಾದಿ ನಿಂತಿಲ್ಲಿ ಒಂದು ಕೆಲಸ ಮಾಡ್ತಾ ಇದ್ರ ಕೂಡಲೇ ಕಾನೂನು ಕ್ರಮವಾಗಿ ಇವ್ರಿಗೆ ಏನಪ್ಪಾ ಅಂದ್ರ ಶಿಕ್ಷೆ ಆಗ್ಬೇಕು. ಮತ್ತೆ ಏನಪ್ಪಾ ಅಂದ್ರ ಕೂಡಲೇ ಇದು ಒಂದು ನಮ್ಮ ಅಂಗನವಾಡಿ ಕೇಂದ್ರ ಏನಪ್ಪಾ ಅಂದ್ರೆ ಇಲ್ಲಿ ನಮ್ಮ ಮಕ್ಕಳಿಗೆ ಒಳ್ಳೆ ಒಂದು ಫೆಸಿಲಿಟಿ ಸಿಗಬೇಕು. ನಮ್ಮ ಗ- ಗರೀಬರ ಮಕ್ಕಳು ಇರ್ತಾವೆ ಇಲ್ಲಿ ಅಂಗನವಾಡಿ ಸ್ಕೂಲಿಗೆ ನಾವು ಗೌರ್ಮೆಂಟ್ ಸ್ಕೂಲಿಗೆ ಹಾಕಿ ಕಲಿಸ್ತೇವೆ. ಇಲ್ಲಿ ಒಂದು ಅಂಗನವಾಡಿನಿಂದ ಒಂದು ತಿಳುವಳಿಕೆ ಬಂದ್ರೆ ಮುಂದೆ ಗೌರ್ಮೆಂಟ್ ಸ್ಕೂಲಲ್ಲಿ ಮಕ್ಕಳು ಓದ್ತಾರೆ. ಇವತ್ತು ಈ ಅಂಗನವಾಡಿಯಲ್ಲಿ ಬೋಧನೆ ಇದ್ದಿದ್ದಿಲ್ಲ ಅಂದ್ರೆ ಮುಂದೆ ಮಕ್ಕಳು ಏನಾಗ್ತಾವ, ಅವೆಲ್ಲ ಕೆಟ್ಟೋಗ್ತಾವ. ಇವತ್ತು ಹಂಗ ನೇರವಾಗಿ ನಮ್ಮ ದಲಿತ ಮಕ್ಕಳಿಗೆ ಹಾಳಾಗ್ಲಕ್ಕ ಕಾರಣ ಅಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳು ಮೇಲ್ಜಾತಿದ ಇದ್ದಂತ ಒಂದು ಅಧಿಕಾರಿಗಳು ಅಂತ ನಾನು ನೇರವಾಗಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಯಾಕೆ ಇಷ್ಟೊಂದು ಜಾತಿವಾದಿ ಮಾತಾಡ್ತಾ ಇದ್ದೀನಿ ಅಂದ್ರೆ ಇವತ್ತು ನೋಡ್ರಿ, ಇವತ್ತು ಬಂದಂತ ಮಟೀರಿಯಲ್ ಅನ್ನು ಇವತ್ತು ದಲಿತರು ಉದ್ಧಾರ ಮಾಡಬಾರ್ದು ಅಂತ ಹೇಳಿ ಕೇಸಿಂದ ಇವರು ಮುಚ್ಚಿಟ್ಕೊಂಡು ಕೇಸಿಂದ ಹಾಳು ಮಾಡ್ತಾ ಇದಾರೆ. ಇವತ್ತು ಒಂದೊಂದು ವರ್ಷ ಆದ್ರೂ ಡೇಟ್ ಇಟ್ಕೊಂಡು ಮುಚ್ಚಿಟ್ಟರು ಇದಕ್ಕೆ ಯಾವುದೇ ರೀತಿಯಿಂದ ಇವ್ರು ಕೇಳೋರಿಲ್ಲ. ಇವತ್ತು ಸೂಪರ್ವೈಸರ್ ಬರ್ತಾರ, ಏನ್ ಬಂದು ಏನ್ ಇನ್ಕ್ವೈರಿ ಮಾಡಿರ್ತಾರ? ಹಾ, ಏನೂ ಇಲ್ಲ, ದಂದ ಕೊಟ್ಟಿಗೆ ಆಗಿದೆ ಇದು ಅಂಗನವಾಡಿ ಇರೋದು. ಕೂಡಲೇ ಅದಕ್ಕೆ ಗಮನ ಹರಿಸಿ ಸಿ ಡಿ ಪಿ ಅವರೇ, ನಿಮಗೆ ದಯವಿಟ್ಟು ಹೇಳ್ತಾ ಇದ್ದೀನಿ, ನಾನು ರಿಕ್ವೆಸ್ಟ್ ಮಾಡ್ಕೊಂಡು ನಮ್ಮ ಒಂದು ಹಳ್ಳಿ ಒಂದು ಬಡ ಕುಟುಂಬದ ಮಕ್ಕಳಿಗೆ ಕೂಡಲೇ ಇದೊಂದು ಶಿಸ್ತು ಕ್ರಮ ಕೈ ಅವ್ರಿಗೆ ಕಾನೂನು ಕ್ರಮ ಕೈಗೊಂಡು ನಮ್ಮ ಅಂಗನವಾಡಿಯನ್ನು ತುಂಬ ಹೃದಯದಿಂದ ಮಕ್ಕಳಿಗೆ ಅನುಕೂಲ ಬಂದಂತ ಎಲ್ಲಾ ಫೆಸಿಲಿಟಿಯನ್ನು ಸರಿಯಾಗಿ ನೋಡ್ಕೊಂಡು ಇಲ್ಲಿನ ಶಿಕ್ಷಣವನ್ನು ಕಲಿಸುವಂತ ಒಂದು ಆ, ವ್ಯವಸ್ಥೆ ನೀವು ಮಾಡಿಕೊಳ್ಳಿಲ್ಲ ಅಂದ್ರೆ ಮುಂದೆ ಒಂದು ದಿನ ನಾವು
ಮಾಡ್ಬೇಕಿಲ್ರಿ, ಮಕ್ಕಳಿಗೆ ಟೀಚರ್ಸ್ ಆಗಿ ಓದಿಸ್ಬೇಕು.
ಹೌದು.
ಓದ್ಸೋದಿಲ್ಲ, ಬರ್ಸೋದಿಲ್ಲ, ಊಟ ಹಾಕೋದಿಲ್ಲ.
ಮತ್ತೆ ನೀವು ಕೇಳಿದ್ರೆ ಏನಂತಾರೆ?
ಅಡಿಗೆ ಅಡಿಗೆ ಮಾಡೋರ್ ಇಲ್ಲ ಅಂತಾರೆ. ಓದಿಸದ್ರ ಅವ್ರದ್ದು ಇರ್ತದ, ಓದಿಸ್ಬೇಕಿಲ್ರಿ.
ಹೌದ್ರಿ, ಮತ್ತೆ ನೀವು ಕೇಳ್ಬೇಕ್ರಿ ಅದ್ರಿ.
ಕೇಳಿದ್ರ ಅವ್ರು ಬರ್ಲೆ, ನಾವೇನ್ ಮಾಡಮಿ ಅಂತ ಅವ್ರ ಅಂತಾರೆ.
ಹಾ.
ಬರ್ಲಿಕ್ಕೆ ಬರಲ್ರಿ ಅವ್ರು.
ತರ ಜಮೇದಾರಿ ಅದ ಇಲ್ರಿ.
ಹೌದ್ರಿ.
ನಾವ್ ತಂದು ಬಿ ಹಚ್ತೇವ್ರಿ.
ಹೌದು.
ಬ್ಯಾಳೆ ಬಿ ಕೊಟ್ಟಿಲ್ಲ, ಬಿಳಿ ಬಿ ಕೊಟ್ಟಿಲ್ಲಪ್ಪ.
ಹಾ ರೀ.
ಆ ಹಿಟ್ಟಿನ ಪ್ಯಾಕೆಟ್ ಕೊಟ್ಟ, ಬೆಲ್ಲ ಕೊಟ್ಟಾರ್ರಿ.
ಬೆಲ್ಲ ಕೊಟ್ರ ಅಕ್ಕಿ.
ಅಲ್ರಿ, ಮತ್ತೆ ಇದು ವೇಸ್ಟ್ ಯಾಕೈತೆ ನೀವು ಕೊಟ್ರೆ? ಹಾ? ಇದು ವೇಸ್ಟ್ ಯಾಕೈತೆ ಹೇಳ್ರಿ?
ಮಕ್ಕಳಿಗೆ
ಇದು ಎಷ್ಟು ಇಂಥ ದೊಡ್ಡ ದೊಡ್ಡ ಕಮಲಾಪುರ ಅಂತೇಳಿ ಇವತ್ತ ಕಮಲಾಪುರ ತಾಲೂಕಿನ ಅಪ್ಚಂದ್ ಗ್ರಾಮದಲ್ಲಿ ಅಂಗನವಾಡಿ ಕೇಂದ್ರದಲ್ಲಿ ಬಂದಾಗ ಇಲ್ಲಿಂದು ನೋಡಿ, ಇದು ಇದೆಲ್ಲ ಡೇಟ್ ಡಿಬರ್ ಆಗಿರೋದು. ಇದೆಲ್ಲ ಮಟೀರಿಯಲ್ ಯಾವ ಮಕ್ಕಳಿಗೇನು ಕೊಟ್ಟಿಲ್ಲ, ಯಾರಿಗೇನು ಕೊಟ್ಟಿಲ್ಲ. ಇವತ್ತು ಸುಮಾರು ಈ ಅಂಗನವಾಡಿ ಮ- ಸ್ಕೂಲಲ್ಲಿ ಏನಪ್ಪ ಅಂದ್ರೆ ಐವತ್ತು ಮಕ್ಕಳು ಇದಾವೆ. ಐವತ್ತು ಮಕ್ಕಳಲ್ಲಿ ಇವತ್ತು ಒಂದು ಒಂದು ಒಂದೂವರೆ ವರ್ಷ ಆಯ್ತಂತ ಈ ಮಕ್ಕಳು ಇಲ್ಲಿ ಇದು ಬೋಧನೆ ಮಾಡಲಾರ್ದು. ಇಲ್ಲಿ ಮಕ್ಕಳಿಗೆ ಒಂದು ಯಾವುದೇ ಊಟ ಮಾಡಿಕೊಡ್ತಾ ಇಲ್ಲ. ಮತ್ತೇನಪ್ಪ ಅಂದ್ರೆ ಇಲ್ಲಿ ಯಾವುದೇ ಬಂದಂತ ಮಟೀರಿಯಲ್ ಕೊಡ್ತಾ ಇಲ್ಲ. ವಾಪಸ್ ಇಲ್ಲೇ ಇಟ್ಕೊಂಡು ವೇಸ್ಟ್ ಮಾಡ್ಕೊತಾ ಇದ್ದಾರೆ. ಇಂಪಾರ್ಟೆಂಟ್ ಇದ್ದಿದ್ದು ಮಾರ್ಕೋತಾರ. ಇದು ವೇಸ್ಟ್ ಇದ್ದಿದ್ದು ಏನಪ್ಪ ಅಂದ್ರೆ ಇದು ನೋಡಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರದ್ದು ಅದ ಇದು, ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರದ್ದು. ಇವೆಲ್ಲ ನೋಡ್ರಿ ಕರಿದು, ಇವೆಲ್ಲ ಡೇಟ್ ಎಕ್ಸ್ಪೈರ್ಡ್ ಆಗಿದೆ. ಮುಗಿದ ಎರಡು ಮೂರು ತಿಂಗಳಾಯ್ತು. ಇದು ಬೆಲ್ಲ ಇದೆ. ಇದು ಇದು ತಿ- ಮುಗಿದ ಕೇಸಿಂದ ಎರಡು ತಿಂಗಳಾಯ್ತು ರೀ. ಇದನ್ನು ಎಕ್ಸ್ಪೈರ್ ಡೇಟ್. ಇದು ಮೇದ ಮುಗಿದ್ರಿ. ಇವೆಲ್ಲ ಮುಗಿಸ್ಕೊಂಡು ಇಲ್ಲಿ ನೋಡ್ರಿ, ಇಲ್ಲಿ ಅಕ್ಕಿ ಇಷ್ಟು ವೇಸ್ಟ್. ಇವೆಲ್ಲ ಮುಗ್ದಿರೋ ಡೇಟ್ ಇದೆ. ಎಲ್ಲ ನೋಡ್ತಾ ಇದೀರಿ ನೀವೆಲ್ಲ. ಇಷ್ಟೊಂದು ಗೌರ್ಮೆಂಟ್ ಅನುಕೂಲ ಮಾಡ್ಕೊಡ್ಲಾಕಾಗನು ಇಲ್ಲಿಂದ ಅಧಿಕಾರಿಗಳು ಮತ್ತು ಇದು ಸಂಬಂಧಪಟ್ಟ ಅಧಿಕಾರಿಗಳು, ಇವತ್ತು ಸಿ ಡಿ ಪಿ ಅವರು ಆಗಿರ್ಬೋದು, ಇವತ್ತು ಸೂಪರ್ವೈಸರ್ ಅಂತಿದ್ದಾರೆ, ಮೀನಾಕ್ಷಿ ಮೇಡಮ್ ಅವ್ರು ಅಂತಿದ್ದಾರೆ ಅಂತ. ಅವರು ಯಾವಾಗಲೂ ವಿಸಿಟಿಗೆ ಬರ್ತಾರೆ ಅಂತ. ಏನು ವಿಸಿಟ್ ಮಾಡ್ಕೊಂಡು ಹೋಗಿದ್ದಾರೆ ನೋಡ್ರಿ. ಇದು ಒಂದೊಂದು ವರ್ಷದಿಂದ ಹಿಡಿದು ಎಕ್ಸ್ಪೈರ್ ಡೇಟ್ ಇದೆ, ಮುಗ್ದದ. ಇಲ್ಲಿ ಮಕ್ಕಳಂತೂ ಯಾರು ಬರೋದಿಲ್ಲ ಇಲ್ಲಿ ಅಂಗನವಾಡಿ. ಇವರು ಟೀಚರು, ಅಂಗನವಾಡಿ ಟೀಚರು ಕೇಳಿದ್ರೆ ಏನಿಲ್ಲ ರೀ, ಇಲ್ಲಿ ಹೆಲ್ಪರ್ ಇಲ್ಲ, ನಾವೇನ್ ಮಾಡೋಕ್ಕಾಗುತ್ತೆ, ಇಲ್ಲಿ ನಾವೆಲ್ಲ ಮಟೀರಿಯಲ್ ಕೊಡ್ತಾ ಇದೇವೆ ಅಂತಾರೆ. ಇವೆಲ್ಲ ಮಟೀರಿಯಲ್ ಕೊಟ್ಟರೆ ಇಷ್ಟೊಂದು ವೇಸ್ಟ್ ನೋಡ್ರಿ ಇದು.
ಮತ್ತ್ ಯಾರ್ ಮಾಡ್ತಾರ?
ಒಂದೇ ಗಿಲಾಸ್ ಕೊಟ್ರೆ ಸಕ್ರಿ, ಎರಡೇ ಗಿಲಾಸ್ ಕೊಟ್ರೆ ಸಕ್ರಿ ಎಂಬ ಬೆಳೆಸೋದು, ಓಡ್ಸೋದು.
ಆ ಎಲ್ಲ ಈಕಿ ಕಲಸ್ ಹೋಗಂಗ ಈ ಹೊಲಕ್ ನಾ ಅಲ್ಲಿ ಹೊಳಿ ಗಂಗಾ ಕೊಟ್ಟಿಲ್ಲಪ್ಪ. ಎಷ್ಟ್ ದಿನ ಆಕಿ ಹೆಲ್ಪರ್ತಿ ಮನಿ ಗಂಗಾ ತಂದು ಉಂಡಾರು ಮಕ್ಕಳು.
ಹಾಂ ಹಾಂ ರೀ.
ಒಂದಿನ ನಾವು ಕೇಳ್ದೆ, ನೀ ಗಂಗಾ ನಮ್ಮ ಮಕ್ಕಳು ಕೊಡಲ್ಲ. ಹಾ, ನಮ್ಮ ಮನ್ಯಾನು ತೊಗೊಂಡ್ ಬಾ ಅಂಬವ್ರು.
ಹಾಂ.
ಹಿಂಗೆ ಮಾಡಿ ಕೆಸನ ಹೋಯ. ಈಗ ಅದೇ ಗುಣ, ಈಗ ಆಕಿ ಟೀಚರ್ ಟೀಚರ್ ಏನು ಮಾಡ್ತೇಪ್ಪ ಹೇಳು ನೋಡ್ರಿ. ನಮ್ಮಂಥವ್ರು ಹೇಳೋರು ಏನು ಮಾಡ್ಬೇಕು?
ನೋಡ್ರಿ, ಇಷ್ಟೆಲ್ಲ ಸಮಸ್ಯೆ.
ಹೇಳ್ತಾರ್ರಿ.
ಹಾಂ.
ಇಟ್ಟೆ ಬಂದಿದ್ದು ಹೇಳ್ತಾರ್ರಿ ಅವ್ರು.
ಕೇಳ.